Spice of life YouTube ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಅಮ್ಮ ಎಂಬುದು ಒಂದು ಪದವಲ್ಲ, ಅದು ಅನಂತ ಪ್ರೀತಿ ಮತ್ತು ತ್ಯಾಗದ ರೂಪ. ತಾಯಿಯ ಋಣವನ್ನು ನಾವು ಯಾವತ್ತೂ ತೀರಿಸಲಾಗುವುದಿಲ್ಲ, ಅದಕ್ಕೆ ಬೆಲೆ ಕಟ್ಟುವುದು ಅಸಾಧ್ಯ. ಬನ್ನಿ, ಈ ಕಥೆಯ ಮೂಲಕ ತಾಯಿಯ ನಿಸ್ವಾರ್ಥ ಪ್ರೀತಿ ಮತ್ತು ತ್ಯಾಗವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಒಂದೂರಲ್ಲಿ ಸುಶೀಲಮ್ಮ ಎಂಬ ಹೆಂಗಸು ತನ್ನ ಎರಡು ವರ್ಷದ ಮಗ ಪ್ರಕಾಶ್ ಜೊತೆ ಜೀವನ ಸಾಗಿಸುತ್ತಿದ್ದಳು. ಪ್ರಕಾಶ್ ಹುಟ್ಟಿದ ಕೆಲವೇ ತಿಂಗಳಲ್ಲಿ ಅವನ ತಂದೆ ತೀರಿಕೊಂಡಿದ್ದರಿಂದ ಸುಶೀಲಮ್ಮ ಕೂಲಿ ಕೆಲಸ ಮಾಡಿ ಮಗನನ್ನು ಸಾಕುತ್ತಿದ್ದಳು. ಆದರೆ ಅವಳಿಗೆ ಒಂದೇ ಕಣ್ಣು ಇರುವ ಕಾರಣ ಊರಿನವರು ಅವಳನ್ನು ಕುರುಡಿ ಎಂದು ಹಾಸ್ಯ ಮಾಡುತ್ತಿದ್ದರು. ಪ್ರಕಾಶ್ ಚಿಕ್ಕಂದಿನಿಂದಲೇ ತನ್ನ ತಾಯಿಯ ರೂಪವನ್ನು ಅಸಹ್ಯಪಡುತ್ತಿದ್ದ. ಜನರ ಗೇಲಿ, ನಿಂದನೆಗಳು ಅವನಿಗೆ ತೀವ್ರ ಅವಮಾನ ಉಂಟುಮಾಡಿದವು. ಹೀಗಾಗಿ ದಿನೇ ದಿನೇ ತಾಯಿಯೊಂದಿಗೆ ಮಾತನಾಡುವುದನ್ನೇ ಕಡಿಮೆ ಮಾಡಿದ. ಒಂದು ದಿನ ತಾಯಿ ಕರುಣೆಯಿಂದ ಕೇಳಿದಳು, ಕಂದ, ಏಕೆ ಹೀಗೆ ಮಾಡ್ತೀಯ? ಪ್ರಕಾಶ್ ಸಿಟ್ಟಿನಿಂದ ಉತ್ತರಿಸಿದ, ನೀನು ಕುರುಡಿ, ನಿನ್ನ ಮುಖ ನನಗೆ ಅಸಹ್ಯ. ನಿನ್ನ ಜೊತೆ ಇದ್ದರೆ ಜನ ನನ್ನನ್ನೇ ಗೇಲಿ ಮಾಡ್ತಾರೆ. ನೀನು ಎಲ್ಲಾದ್ರೂ ಹೋಗಿ ಸಾಯಬಾರದೆ ಎಂದು ಬಿಟ್ಟ. ಈ ಮಾತು ತಾಯಿಗೆ ಸಿಡಿಲು ಬಡಿದಂತಾಗಿತ್ತು. ಆದರೂ ಸುಶೀಲಮ್ಮ ಮೌನವಾಗಿ ತನ್ನ ಮಗನಿಗಾಗಿ ಬಾಳುತ್ತಲೇ ಇದ್ದಳು. ಪ್ರಕಾಶ್ ಓದಿನಲ್ಲಿ ಮಿಗಿಲಾಗಿ ಡಿಗ್ರಿ ಮುಗಿಸಿ ಮುಂಬೈಯಲ್ಲಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಪಡೆದುಕೊಂಡ. ಬೇಗನೆ ಹೆಸರನ್ನು ಗಳಿಸಿ ಗಣ್ಯರೊಬ್ಬರ ಮಗಳನ್ನು ಮದುವೆಯಾದ. ಪ್ರಕಾಶ್ ತನ್ನ ತಾಯಿ ಬದುಕಿದ್ದಾಳೆ ಎಂಬುದನ್ನೇ ಎಲ್ಲರಿಗೂ ಮರೆಮಾಡಿದ. ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಎಂದು ಹೇಳಿಕೊಂಡಿದ್ದ. ಕಾಲ ಕಳೆದಂತೆ ಪ್ರಕಾಶ್ ದೊಡ್ಡ ಪ್ರಶಸ್ತಿ ಪಡೆದು ಪತ್ರಿಕೆಗಳಲ್ಲಿ ಸುದ್ದಿಯಾಯಿತು. ಈ ವಿಷಯವನ್ನು ಕೇಳಿದ ಸುಶೀಲಮ್ಮ ತನ್ನ ಮಗನನ್ನು ಒಮ್ಮೆ ನೋಡಬೇಕೆಂಬ ಹಂಬಲದಿಂದ ಮುಂಬೈಗೆ ಹೋದಳು. ಮನೆಯ ಬಾಗಿಲಲ್ಲಿ ಮಕ್ಕಳು ಆಟವಾಡುತ್ತಿರುವಾಗ ಅವಳ ನೆರಳು ಕಾಣಿಸಿಕೊಂಡಿತು. ಪ್ರಕಾಶ್ ಬೆಚ್ಚಿ ಬಿದ್ದು, ಇವಳು ನನ್ನ ತಾಯಿಯೇ ಎಂದು ತೋಚಿತು. ತಕ್ಷಣ ಸಿಟ್ಟಿನಿಂದ ಅಬ್ಬರಿಸಿ, ಏ ಮುದುಕಿ, ನಮ್ಮ ಮನೆಗೆ ಯಾಕೆ ಬಂದಿದ್ದೆ? ನಿನ್ನ ಕುರೂಪ ಮುಖ ನೋಡಿದ್ರೆ ನನ್ನ ಮಕ್ಕಳು ಭಯಪಡುತ್ತಾರೆ. ಬೇಗ ಹೋಗಿಬಿಡು, ಇಲ್ಲದಿದ್ದರೆ ನಾನೇ ಹೊರ ಹಾಕ್ತೀನಿ. ತಾಯಿಯ ಒಂಟಿ ಕಣ್ಣಿನಿಂದ ಕಣ್ಣೀರು ಸುರಿಯಿತು. ಆಕೆ ಸಂಕಟದ ಧ್ವನಿಯಲ್ಲಿ ಹೇಳಿದಳು, ಕಂದ, ಕ್ಷಮಿಸು, ತಪ್ಪಾಯಿತು. ಇಷ್ಟು ಹೇಳಿ ಮೌನವಾಗಿ ಹೊರಟಳು. ಕೆಲ ತಿಂಗಳುಗಳ ನಂತರ ಕಚೇರಿ ಕೆಲಸದ ನಿಮಿತ್ತ ಪ್ರಕಾಶ್ ಬೆಂಗಳೂರಿಗೆ ಬಂದ. ಕೆಲಸ ಮುಗಿಸಿ ಹೊರಡುವಾಗ ಹಳೆಯ ಬದುಕಿನ ನೆನಪು ಅವನ ಮನಸ್ಸನ್ನು ತಟ್ಟಿತು. ಒಮ್ಮೆ ಅಮ್ಮನ ಮನೆ ಕಡೆ ಹೋಗಿ ನೋಡ್ಬೇಕು, ಅವಳು ಹೇಗಿದ್ದಾಳೆ ಎಂದುಕೊಂಡು ಅವಳ ಮನೆಗೆ ಹೋದ. ಮನೆ ಹಾಗೆಯೇ ಇತ್ತು, ಆದರೆ ಒಳಗೆ ಅಮ್ಮ ಇರಲಿಲ್ಲ.
ಅಕ್ಕಪಕ್ಕದವರು ಹೇಳಿದರು, ನಿನ್ನ ಅಮ್ಮ ವಾರದ ಹಿಂದೆ ಹೋದಳು. ಕೊನೆಯ ಕ್ಷಣದವರೆಗೂ ನಿನಗಾಗಿ ಕಾಯುತ್ತಿದ್ದಳು. ನಿನಗಾಗಿ ಒಂದು ಪತ್ರ ಬರೆದಿದ್ದಾಳೆ, ಇದು ತೆಗೆದುಕೋ. ಪ್ರಕಾಶ್ ಆ ಪತ್ರವನ್ನು ಕಾರಿನಲ್ಲಿ ಕುತೂಹಲದಿಂದ ಓದಿದ. ಕಂದ, ನಿನ್ನನ್ನು ನೋಡದೆ ಈ ಜಗತ್ತನ್ನು ಬಿಟ್ಟೆನು. ಕ್ಷಮಿಸು ಮಗನೇ, ನೀನು ನನಗೆ ಜಗತ್ತು. ನನ್ನ ಉಸಿರು, ನನ್ನ ನೆರಳು, ಎಲ್ಲವೂ ನೀನೇ ಆಗಿದ್ದೆ. ಆದರೂ ನನ್ನ ಕುರುಡುತನದ ಕಾರಣ ನೀನು ನನ್ನಿಂದ ದೂರವಾದೆ. ಒಂದು ಸತ್ಯವನ್ನು ಹೇಳುತ್ತಿದ್ದೇನೆ, ನೀನು ಮೊದಲನೇ ತರಗತಿಯಲ್ಲಿ ಇದ್ದಾಗ ಅಪಘಾತವಾಗಿ ನಿನ್ನ ಕಣ್ಣು ಹೋಗಿತ್ತು. ವೈದ್ಯರು ಹೇಳಿದರು, ಈ ಮಗು ಇನ್ನು ಜೀವಪರ್ಯಂತ ಒಂಟಿಗಣ್ಣಿನವನಾಗಿರಬೇಕು. ಆ ಮಾತು ಕೇಳಿ ನಾನು ಬೇಡಿಕೊಂಡೆ. ನನ್ನ ಕಣ್ಣನ್ನೇ ತೆಗೆದು ನನ್ನ ಮಗನಿಗೆ ಹಾಕಿ, ನಾನು ಸಾಯಬೇಕಾದ ಹೆಂಗಸು, ನನಗೆ ಒಂದೇ ಕಣ್ಣು ಸಾಕು. ಹೀಗೆ ನಿನ್ನ ಕಣ್ಣಿನ ಹಿಂದೆ ನನ್ನ ಕಣ್ಣಿದೆ ಕಂದ. ಒಮ್ಮೆ ನನ್ನನ್ನು ಅಮ್ಮ ಎಂದು ಕರೆಯಬೇಕೆಂಬುದು ನನ್ನ ಆಸೆ. ನೀನು ದುಃಖ ಪಡಬೇಡ, ಕಣ್ಣೀರು ಹಾಕಬೇಡ. ನಿನ್ನ ಕಣ್ಣಿನೊಳಗೆ ನಾನು ಇದ್ದೇನೆ. ನೀನು ಬದುಕಿರುವ ತನಕ ನಾನು ಬದುಕುತ್ತೇನೆ ಮಗನೇ. ಪತ್ರ ಮುಗಿದ ಕೂಡಲೇ ಪ್ರಕಾಶ್ ಉಸಿರುಗಟ್ಟಿದಂತೆ ಅಮ್ಮ ಎಂದು ಕೂಗಿದ. ಸ್ನೇಹಿತರೆ, ಈ ಗಡಿಬಿಡಿಯ ಬದುಕಲ್ಲಿ ನಾವು ಬಹುಸಾರಿ ಅಮ್ಮ ಎಂದರೆ ಅಸಡ್ಡೆ ಮಾಡುತ್ತೇವೆ, ಕೆಲವೊಮ್ಮೆ ತಿರಸ್ಕರಿಸುತ್ತೇವೆ. ಆದರೆ ಅವಳ ತ್ಯಾಗ, ನಿಸ್ವಾರ್ಥ ಪ್ರೀತಿ ಮರೆಯಬಾರದದ್ದು. ಯಾರೂ ಪ್ರಕಾಶ್ ಆಗಬೇಡಿ. ನಮ್ಮ ಅಮ್ಮನ ಕೈ ಹಿಡಿದು ಅವಳ ಪ್ರೀತಿಗೆ ಬೆಲೆ ಕೊಡುವುದು ನಮ್ಮ ಕರ್ತವ್ಯ. ನಿಮಗೆ ಈ ಕಥೆ ಮನಸ್ಸಿಗೆ ತಟ್ಟಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Spice of life ಚಾನೆಲ್ಗೆ Subscribe ಮಾಡಿ. ನಿಮ್ಮ ಪ್ರತಿಕ್ರಿಯೆಯನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.